ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶಂಕರನಿಗೂ ಲಿಂಗಕ್ಕೂ ಇರುವ ವ್ಯತ್ಯಾಸವೇನು?
ಈ ಶಂಕರನಿಗೂ ಲಿಂಗಕ್ಕೂ ಏನು ವ್ಯತ್ಯಾಸ ಅಂತಕ್ಕದನ್ನು ನಮ್ಮ ಶರಣರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಶಂಕರ ಅವನು ಶಿವನು ಅಲ್ಲ, ಶಿವನೇ ಬೇರೆ, ಶಂಕರನೇ ಬೇರೆ. ಶಂಕರ ಹುಟ್ಟು ಸಾವುಗಳಿಗೆ ಒಳಗಾದಂಥವನು, ಶಿವ ಹುಟ್ಟು ಸಾವುಗಳಿಗೆ ಒಳಗಾಗೋದಿಲ್ಲ. ಇವನು ವ್ಯಕ್ತಿ, ಶಂಕರ ಒಂದು ವ್ಯಕ್ತಿ, ಆದರೆ ಶಿವ ಅಂತಕ್ಕಂಥದ್ದು ಒಂದು ಶಕ್ತಿ, ಅದು ದಿವ್ಯ ಶಕ್ತಿ. ಇವನು ಹುಟ್ಟಿದ್ದ, ಇವನು ಸತ್ತ. ಶಂಕರನು ಒಂದಿನ ಹುಟ್ಟಿದ್ದ, ಸಂಸಾರ ಮಾಡ್ದ ನಮ್ಮಂತೆ ನಿಮ್ಮಂತೆ. ಅವನು ಯೋಗಿಯಾಗಿ ಅವನು ತಪಸ್ಸನ್ನು ಮಾಡಿ ಪರಮಾತ್ಮನನ್ನು ಕೂಡ ದಿವ್ಯ ದರ್ಶನವನ್ನು ಮಾಡ್ದ, ಒಂದು ದಿನ ಸತ್ತ. ಆದರೆ ಪರಮಾತ್ಮ ಹುಟ್ಟಲೂ ಇಲ್ಲ, ಅವನು ಸಾಯಲೂ ಇಲ್ಲ. ಅವನು ಯಾವಾಗಲೂ ಶಾಶ್ವತ, ಅವನು ನಿತ್ಯ ನಿರಂತರ, ಅವನೇ ಸತ್ಯ, ಅವನೇ ನಿತ್ಯ, ಅವನೇ ನಿರಂತರ. ಎಷ್ಟೋ ಜಗತ್ತನ್ನು ಸೃಷ್ಟಿ ಮಾಡ್ದ ಶಿವ, ಎಷ್ಟೋ ಜಗತ್ತನ್ನು ನಾಶ ಮಾಡ್ತಾನೆ, ಪಾಲನೆ ಮಾಡ್ತಾನೆ. ಸೃಷ್ಟಿ ಸ್ಥಿತಿ ಲಯ ಈ ಮೂರೂ ಕೂಡ ಆ ಪರಮಾತ್ಮ ಶಿವನ ಕೈನಲ್ಲಿದೆ. ಆದರೆ ಶಂಕರನ ಕೈನಲ್ಲಿ ಏನೂ ಇಲ್ಲ. ಅವನು ಸಹ ಸಾವಿಗೆ ಒಳಗಾದಂಥವನು, ಅವನು ಕೂಡ ಮಣ್ಣಲ್ಲಿ ಮಣ್ಣಾಗಿ ಹೋದಂಥವನು. ಆದ್ದರಿಂದ ಈ ಶಿವನೇ ಬೇರೆ, ಈ ಶಂಕರನೇ ಬೇರೆ. ಆದರೆ ಇತ್ತೀಚೆಗೆ ಏನು ಮಾಡಿಬಿಟ್ರು ಅಂತಂದರೆ, ಈ ಲಿಂಗ ಪೂಜೆ ಮಾಡ್ತಾ ಇದ್ದಂತಹ ಈ ಶಂಕರನಿಗೆ ಶಂಕರನು ಸತ್ತ ನಂತರ ಅವರ ಅಭಿಮಾನಿಗಳು ಆ ಶಂಕರನನ್ನು ಬಿಟ್ಟು ಇರಲಾರದೆ ಅವನ ಮೇಲೆ, ಶಂಕರನ ಮೇಲೆ ಇದ್ದಂತಹ ವಿಶೇಷವಾದ ಭಕ್ತಿಯನ್ನು ಅವರು ಪ್ರಕಟಣೆ ಮಾಡಲಿಕ್ಕೆ ಏನು ಮಾಡಿದ್ರು ಅಂತಂದರೆ, ಆ ಶಂಕರನ ಮುಖವಾಡವನ್ನು ಆ ಶಂಕರನ ಮುಖವಾಡವನ್ನು ಲಿಂಗಕ್ಕೆ ಹಾಕ್ಬಿಟ್ರು. ಶಂಕರನ ಮುಖವಾಡವನ್ನು ಲಿಂಗಕ್ಕೆ ಹಾಕುವುದರ ಮುಖಾಂತರ ಲಿಂಗನೂ ಒಂದೇ, ಈ ಶಂಕರನು ಒಂದೇ ಎನ್ನುವಂತಹ ಅತಿದೊಡ್ಡ ಮಿಸ್ಟೇಕನ್ನು ಮಾಡಿಬಿಟ್ರು. ಅತಿ ದೊಡ್ಡ ಮಿಸ್ಟೇಕ್ ಇದು, ಸಹಿಸಿಕೊಳ್ಳಲಾಗದಂತಹ ಮಿಸ್ಟೇಕು. ಇಲ್ಲಿ ಲಿಂಗ ಅಂತಂದರೆ ಅದು ಬ್ರಹ್ಮಾಂಡ ಸ್ವರೂಪ. ಲಿಂಗ ಅಂತಂದರೆ ಪ್ರ ಪರಮಾತ್ಮನ ಅದು ಫೋಟೋ ಇದ್ದ ಹಾಗೆ, ಪರಮಾತ್ಮನ ಜೆರಾಕ್ಸ್ ಇದ್ದ ಹಾಗೆ. ಯಾಕೆಂದರೆ ಪರಮಾತ್ಮ ಶಿವ ಈ ಬ್ರಹ್ಮಾಂಡ, ಈ ಏನು ಅಂಡ ಬ್ರಹ್ಮಾಂಡ ಅಂತ ಹೇಳ್ತೀವಲ್ಲ, ಅದು ಒಂದು ಗೋಲಾಕಾರ.
ಆ ಗೋಲಾಕಾರವಾಗಿರ್ತಕ್ಕಂಥ ಆ ಬ್ರಹ್ಮಾಂಡದಲ್ಲಿ ಪರಮಾತ್ಮ ಒಂದು ಚೈತನ್ಯ ಭರಿತನಾಗಿದ್ದಾನಲ್ಲ, ಆ ಚೈತನ್ಯ ಆಗಿರ್ತಕ್ಕಂಥ ಆ ಶೇಪ್ ಏನಿದೆ, ಆ ಆಕಾರ ಏನಿದೆ, ಅದು ಲಿಂಗದ ರೂಪದಲ್ಲಿದೆ. ಆ ಲಿಂಗವನ್ನು ನಾವು ದೇವರು ಪರಮಾತ್ಮ ಶಿವ ಅಂಥೇಳಿ ನಾವು ಪೂಜೆ ಮಾಡ್ತಾ ಇದ್ವಿ. ಅಂತಹ ಲಿಂಗಕ್ಕೆ ಈ ಶಂಕರನ ಮುಖವಾಡ ತೆಗೆದುಕೊಂಡೋಗಿ ಹಾಕಿ ಆ ನಿಜವಾದಂತಹ ಶಿವನ ಕಾನ್ಸೆಪ್ಟನ್ನೇ ಹಾಳು ಮಾಡಿಬಿಟ್ರು. ಆ ಶಿವನ ಕಾನ್ಸೆಪ್ಟನ್ನೇ ಹಾಳು ಮಾಡಿ ಇವಾಗ ಏನಾಗ್ಬಿಟ್ಟಿದೆ ಅಂತಂದರೆ, ಲಿಂಗ ಅಂದರೆ ಶಂಕರ, ಶಂಕರ ಅಂದರೆ ಲಿಂಗ ಅನ್ನುವ ರೀತಿಯಲ್ಲಿ ಜನರಿಗೆ ಒಂದು ದಿಕ್ಕು ತಪ್ಪಿಸ್ಬಿಟ್ಟಿದ್ದಾರೆ. ಆ ಲಿಂಗದ ಘನತೆ, ಪೂಜ್ಯತೆ, ಆ ಶ್ರೇಷ್ಠತೆ, ಆ ಸಾರ್ವಭೌಮತ್ವ, ಆ ಸರ್ವಶಕ್ತನಾಗಿರ್ತಕ್ಕಂಥ ಆ ಶಿವನನ್ನೇ ಮರೆಸಿ ಶಿವನು ಒಂದೇ, ಶಂಕರನು ಒಂದೇ. ಶಂಕರ ಅಂತಂದರೆ ಶಿವ, ಶಿವ ಅಂದರೆ ಶಂಕರ, ಶಂಕರ ಅಂದರೆ ಲಿಂಗ ಎಂಬುದಾಗಿ ಈ ಭಕ್ತರಲ್ಲಿ ಅತಿ ದೊಡ್ಡ ಗೊಂದಲವನ್ನು ಉಂಟು ಮಾಡಿಬಿಟ್ಟಿದ್ದಾರೆ. ಇದು ಯಾರೋ ಸಾಮಾನ್ಯರು ಮಾಡಿದ್ರೆ ಮನ್ನಿಸ್ಬೋದಾಗಿತ್ತು. ದೊಡ್ಡ ದೊಡ್ಡ ಗುರೂಜಿಗಳು ಅನ್ನಿಸ್ಕೊಂಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ಈ ಮಿಸ್ಟೇಕ್ಗಳನ್ನ ಮಾಡಿ ನಿಜವಾದಂಥ ಪರಮಾತ್ಮ ಶಿವನನ್ನು ಅವರೂ ನೋಡಲಿಲ್ಲ, ಜನಗಳಿಗೂ ತೋರಿಸ್ಲಿಲ್ಲ. ಇದು ಹೆಂಗಾಗಿದೆ ಅಂತಂದರೆ, ಒಬ್ಬ ಕುರುಡ ಅವನಿಗೆ ಕಣ್ಣು ಕಾಣೋಲ್ಲ, ನೂರಾರು ಜನಕ್ಕೆ ನಾನು ದಾರಿ ತೋರಿಸ್ತೀನಿ ಅಂತ ಹೇಳ್ದಂಗೆ ಒಬ್ಬ ಕುರುಡನ ಕೈಯನ್ನು ಹಿಡ್ಕೊಂಡು ಇನ್ನೊಬ್ಬ ಕುರುಡ ನಡೆದಂತೆ ಆಗಿದೆ ನಮ್ಮ ಸಮಾಜ ಈಗ ದೇವರ ವಿಚಾರದಲ್ಲಿ. ಆ ದೇವರು ಯಾರು ಅಂತಕ್ಕಂಥದ್ದನ್ನು ಸರಿಯಾಗಿ ತಿಳ್ಕೊಳ್ಳದೆ ಇರತಕ್ಕಂಥ ಆ ಗುರುಗಳ ಹಿಂದೆ ಅಥವಾ ಆಚಾರ್ಯರ ಹಿಂದೆ ನಾವು ಬಿದ್ದಿದ್ದೇವೆ. ದೊಡ್ಡ ದೊಡ್ಡ ಮಠಗಳು ಕಟ್ಕೊಂಡಿರ್ತಕ್ಕಂಥವ್ರು ಶಿವರಾತ್ರಿ ಬಂದರೆ ಒಂದೊಂದು ಲಕ್ಷ ಜನಗಳನ್ನು ಸೇರಿಸುವಂಥವ್ರು ಅಲ್ಲಿ ಒಂದು ದೊಡ್ಡ ಶಂಕರನ ಪ್ರತಿಮೆಯನ್ನು ಮಾಡಿ ಆ ಪ್ರತಿಮೆಗೆ ವಿಧ ವಿಧವಾದಂತಹ ಸಂಗೀತಗಳನ್ನು ಹಾಡಿಸಿ ಕುಣಿದು ಕುಪ್ಪಳಿಸಿ ಇವನೇ ಶಂಕರ, ಇವನೇ ಶಿವ ಎಂಬುದಾಗಿ ತಪ್ಪು ಆದೇಶಗಳನ್ನು ಜನಗಳಿಗೆ ಕೊಡೋದ್ರ ಮುಖಾಂತರ ಶಂಕರನೂ ಒಂದೇ, ಶಿವನೂ ಒಂದೇ, ಲಿಂಗನೂ ಒಂದೇ ಎಂಬುದಾಗಿ ಜನಗಳಿಗೆ ತಪ್ಪು ಸಂದೇಶ ಕೊಡ್ತಾ ಇದ್ದಾರಲ್ಲ, ಅವರಿಗೆ ಯಾವತ್ತೂ ಕೂಡ ಶಿವ ಕ್ಷಮಿಸೋದಿಲ್ಲ. ಅವರಿಗೆ ನಾಯಕ ನರಕ ಕಟ್ಟಿಟ್ಟ ಬುತ್ತಿ.
ಪೂಜೆಗಾಗಿ ಇಷ್ಟಲಿಂಗವನ್ನು BASAVANNA ನವರು ಏಕೆ ನೀಡಿದರು?
ಪೂಜೆ ಮಾಡ್ಕೊಳ್ಳೋದಕ್ಕೆ BASAVANNAನವರು ಇಷ್ಟಲಿಂಗವನ್ನು ಯಾಕೆ ಕೊಟ್ರಪ್ಪ ಅಂತಂದರೆ, ಭಾರತ ದೇಶದ ಮೂಲ ಪೂಜಾ ವಸ್ತು ಲಿಂಗವೇ ಆಗಿತ್ತು. ಭಾರತ ದೇಶದ ಮೂಲಿಗರು ದ್ರಾವಿಡರಾಗಿದ್ದರು. ಭಾರತ ದೇಶದ ಮೂಲ ಪಂಗಡ ಅದು ಶೈವ ಸಂಸ್ಕೃತಿನೇ ಆಗಿತ್ತು, ಶೈವ ಪರಂಪರೆಯಾಗಿತ್ತು. ಶೈವರು ಅಂತಂದರೆ ಲಿಂಗವನ್ನೇ ಪೂಜೆ ಮಾಡ್ತಕ್ಕಂಥವ್ರು, ಆ ಶಿವನನ್ನೇ ದೇವರು ಅಂಥೇಳಿ ತಿಳ್ಕೊಂಡಿದ್ದಂಥವ್ರನ್ನು ಶಿವಾಚಾರ್ಯಗಳು, ಲಿಂಗಾಚಾರ್ಯಗಳು, ಶೈವರು ಅಂತ ಹೇಳಿಬಿಟ್ಟು ಕರಿತಾಯಿದ್ರು. ಆದರೆ ಕಾಲಕ್ರಮೇಣ ಏನಾಗೋಯಿತು, ಈ ಲಿಂಗಗಳು ವ್ಯಕ್ತಿ ರೂಪಗಳನ್ನು ತಕ್ಕೊಂಡ್ಬಿಟ್ಟು ಅದಕ್ಕೆ ವ್ಯಕ್ತಿಯ ಮುಖವಾಡಗಳನ್ನು ಹಾಕೋದ್ರ ಮುಖಾಂತರ ಆ ನಿರಾಕಾರ ಪರಮಾತ್ಮನ ನಿಜವಾದಂತಹ ಆ ಹಿನ್ನೆಲೆ ಏನಿತ್ತು, ಆ ಪಾವಿತ್ರತೆ ಎಲ್ಲವನ್ನು ಕೂಡ ಹಾಳು ಮಾಡಿಬಿಟ್ರು. ಆ ದೇವರ ಕಲ್ಪನೆಯನ್ನೇ ಹಾಳು ಮಾಡಿಬಿಟ್ರು. ಕೊನೆಗೇನಾಯಿತು, ಆ ಲಿಂಗಗಳಿಗೆ ಗುಡಿಯನ್ನು ಕಟ್ಟಿ ಆ ಲಿಂಗಗಳಿಗೆ ಸುಳ್ಳು ಮಂತ್ರಗಳನ್ನು ಹೇಳೋದ್ರ ಮುಖಾಂತರ ಅನೇಕ ಅಭಿಷೇಕಗಳನ್ನು, ಆರಾಧನೆಗಳನ್ನು ಮಾಡೋಕ್ಕೆ ಶುರು ಮಾಡಿಬಿಟ್ರು. ಯಾರ್ಯಾರು ವ್ಯಕ್ತಿ ರೂಪದಲ್ಲಿ ಹುಟ್ಟಿದ್ರೋ ಆ ವ್ಯಕ್ತಿ ರೂಪದಲ್ಲಿ ಹುಟ್ಟಿ ಅಲ್ಪ ಸ್ವಲ್ಪ ಸಾಧನೆ ಮಾಡಿದಂತಹ, ಆಧ್ಯಾತ್ಮಿಕ ಸಾಧನೆ ಮಾಡಿದಂತಹ ಎಲ್ಲರ ಮುಖವಾಡಗಳನ್ನು ಲಿಂಗಕ್ಕೆ ಹಾಕಕ್ಕೆ ಶುರು ಮಾಡಿಬಿಟ್ರು. ಹೀಗಾಗಿ ಲಿಂಗಗಳೆಲ್ಲವೂ ಕೂಡ ವ್ಯಕ್ತಿ ಸ್ವರೂಪಮಯ ಆಗಿಬಿಟ್ಟು ಅದರ ನಿಜವಾದಂತಹ ಲಿಂಗದ ಅರ್ಥವನ್ನೇ ಕೆಡಿಸ್ಕೊಂಡಂತಹ ಹನ್ನೆರಡನೇ ಶತಮಾನ. ಹನ್ನೆರಡನೇ ಶತಮಾನದಲ್ಲಿ BASAVANNAರು, ಬಸವಾದಿ ಶಿವಶರಣರು ಇದನ್ನೆಲ್ಲವನ್ನು ಗಮನಿಸಿ, ಓಹೋ, ಇದು ಲಿಂಗದ ಒಂದು ಪಾವಿತ್ರ್ಯತೆಯನ್ನು ಹಾಳು ಮಾಡಿಕೊಂಡು ಇವಕ್ಕೆಲ್ಲ ಗುಡಿಗಳನ್ನ ಕಟ್ಟಿ ಆ ವೈದಿಕರು ಹೇಳೋ ರೀತಿಯಲ್ಲಿ ಅಥವಾ ವೈಷ್ಣವರು ಹೇಳೋ ರೀತಿಯಲ್ಲಿ ವ್ಯಕ್ತಿ ಪೂಜೆಗಳಾಗಿ ಅವಕ್ಕೆ ಸಹಸ್ರನಾಮಗಳನ್ನು ಹೇಳಿಕೊಂಡು ವ್ಯಕ್ತಿಗಳನ್ನೇ ಹೊಗಳ್ಕೊಂಡ್ರು. ಹುಟ್ಟು ಸಾವುಗಳಿಗೆ ಒಳಗಾದಂತಹ ವ್ಯಕ್ತಿಗಳೇ ಲಿಂಗ, ಲಿಂಗವೇ ವ್ಯಕ್ತಿಗಳು ಅಂತ ಹೇಳಿಕೊಂಡು ಯಾವಾಗ ಈ ಪೂಜಾ ವಿಧಾನ, ಭಕ್ತಿ ವಿಧಾನ, ಜ್ಞಾನ ವಿಧಾನ ಎಲ್ಲವೂ ಕೂಡ ದಿಕ್ಕು ತಪ್ಪಿ ಹೋಗ್ಬಿಟ್ವೋ, ಎಲ್ಲಿಯ ನಿರಾಕಾರ ಪರಮಾತ್ಮನ ಶಿವನ ಅಂಶವೇ ಮಾಯವಾಗಿ ವ್ಯಕ್ತಿಯ ರೂಪ, ವ್ಯಕ್ತಿಯೇ ಲಿಂಗ, ವ್ಯಕ್ತಿಯೇ ಶಿವ ಅಂತ ಹೇಳಿ ಜನಗಳು ವ್ಯಕ್ತಿ ಪೂಜಕರಾಗಿ ನಿಂತು ಹೋಗ್ಬಿಟ್ರು. ಮನುಷ್ಯ ಮನುಷ್ಯನನ್ನೇ ಪೂಜೆ ಮಾಡೋಕ್ಕೆ ಶುರು ಮಾಡಿಬಿಟ್ಟ.
ನೋಡಿ, ಮನುಷ್ಯ ಬಂದು ಮನುಷ್ಯ ಜನ್ಮದಲ್ಲಿ ಮನುಷ್ಯನನ್ನೇ ಪೂಜೆ ಮಾಡಿದ್ರೆ ಎಂಥ ದಡ್ಡ ಇವನು. ಮನುಷ್ಯ ಜನ್ಮ ಅತ್ಯಂತ ಪವಿತ್ರವಾದ ಜಲ್ ಜನ್ಮ. ಮನುಷ್ಯ ಜನ್ಮ ಪ್ರಜ್ಞೆ ಇರ್ತಕ್ಕಂಥ ಜನ್ಮ, ಅರಿವು ಇರ್ತಕ್ಕಂಥ ಜನ್ಮ. ಈ ಪ್ರಜ್ಞೆ ಅರಿವು ಇರುವಂತಹ ಈ ಮನುಷ್ಯ ತಾನು ವ್ಯಕ್ತಿ ಪೂಜೆ ಮಾಡಿದ್ರೆ ಇದಕ್ಕಂಥ ಅಪರಾಧ ಮತ್ತೊಂದಿಲ್ಲ. ಮನುಷ್ಯ ಜನ್ಮದಲ್ಲಿ ಅರಿವಿನ ಮುಖಾಂತರ ಅವನನ್ನು ಅಗೋಚರವಾಗಿರ್ತಕ್ಕಂಥ ಪರಮಾತ್ಮನನ್ನು ಹರಿಬೇಕೇ ಹೊರತು ವ್ಯಕ್ತಿಗಳನ್ನಲ್ಲ. ಹೀಗೆ ಹನ್ನೆರಡನೇ ಶತಮಾನದ ಕಾಲಘಟ್ಟದಲ್ಲಿ ಎಲ್ಲರೂ ಕೂಡ ವ್ಯಕ್ತಿ ಪೂಜಕರಾಗಿ ಪರಿವರ್ತನೆ ಆಗಿಬಿಟ್ಟಿದ್ದರು. ಆದ್ದರಿಂದ BASAVANNAನವರು ಏನು ಮಾಡಿದ್ರು, ಆ ಲಿಂಗದ ಪಾವಿತ್ರತೆಯನ್ನು ಉಳಿಸ್ಲಿಕ್ಕೋಸ್ಕರ ಆ ಲಿಂಗ, ಆ ನಿರಾಕಾರ ಪರಮಾತ್ಮನ ಸಾಕಾರ ಕುರುಹು, ಆ ಸಾಕಾರ ಕುರುಹು ಅಂತಕ್ಕಂಥದ್ದನ್ನು ಅವರು ಗಟ್ಟಿ ಮಾಡಲಿಕ್ಕೋಸ್ಕರ, ಅದನ್ನು ಮತ್ತೆ ಜಗತ್ತಿಗೆ ತೋರಿಸ್ಲಿಕ್ಕೋಸ್ಕರ ಅದನ್ನು ಇಷ್ಟಲಿಂಗವನ್ನು ಮಾಡಿ ಎಲ್ಲರೂ ಕೂಡ ತನ್ನ ಅಂಗೈಯಲ್ಲಿಟ್ಕೊಂಡು ಪೂಜೆ ಮಾಡ್ರಿ. ಇನ್ನು ನೀವು ಗುಡಿಗಳಿಗೆ ಹೋದರೆ ಅಲ್ಲಿ ವ್ಯಕ್ತಿಯ ಮುಖವಾಡ ಹಾಕ್ಬಿಟ್ಟಿದ್ದಾರೆ ಲಿಂಗಗಳಿಗೆ. ಅಲ್ಲಿ ನೀವು ಹೋದರೆ ನೀವು ಒಂದು ರೀತಿ ಗೊಂದಲಕ್ಕೊಳಗಾಗಿಬಿಡ್ತೀರ. ಆದ್ದರಿಂದ ಮನೆಯಲ್ಲೇ ಕುತ್ಕೊಂಡು, ಕುಂತ ಜಾಗದಲ್ಲೇ ಕುತ್ಕೊಂಡು ಯಾವುದೇ ಪೂಜಾರಿಗಳ, ದಳ್ಳಾಳಿಗಳ, ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಭಕ್ತ ಮತ್ತು ಭಗವಂತ ಇಬ್ಬರ ನೇರ ಸಂಪರ್ಕದಲ್ಲಿ ಮನೆಯಲ್ಲೇ ಕುಳಿತುಕೊಂಡು ಲಿಂಗಪೂಜೆಯನ್ನು ಮಾಡಿಕೊಳ್ಳಿ ಅಂಥೇಳಿ BASAVANNAನವರು ಇಷ್ಟಲಿಂಗವನ್ನು ಮಾಡಿ ಎಲ್ಲರ ಕೈಗೆ ಇಟ್ಟಿದ್ದಾರೆ. ಆದ್ದರಿಂದ ನಾವು ಇಷ್ಟಲಿಂಗ ಬಹಳ ಶ್ರೇಷ್ಠವಾದಂಥ BASAVANNAನವರ ಸಂಶೋಧನೆ, ಇದೊಂದು ಆಧ್ಯಾತ್ಮಿಕ ಅತಿ ದೊಡ್ಡ ಸಂಶೋಧನೆ. ಎಲ್ಲರೂ ಪರಮಾತ್ಮ ನಿರಾಕಾರ ಅಂತ ಹೇಳಿದ್ರು, ಎಲ್ಲ ಧರ್ಮಗ್ರಂಥಗಳು, ಧರ್ಮಗಳು, ಪ್ರವಾದಿಗಳು ಹೇಳಿದ್ರು. ಆದರೆ BASAVANNAನವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಆ ನಿರಾಕಾರ ಪರಮಾತ್ಮನಿಗೆ ಒಂದು ಸಾಕಾರ ಕುರುಹನ್ನು ಕೊಟ್ಟರು. ಆ ಕುರುಹೇ ಇಷ್ಟಲಿಂಗ. ಆದ್ದರಿಂದ ನಾವೆಲ್ಲರೂ ಕೂಡ ಇಷ್ಟಲಿಂಗ ಪೂಜಕರಾಗಲೇಬೇಕು.
ಎಲ್ಲಾ ಜಾತಿಯವರು ಲಿಂಗ ಪೂಜೆ ಮಾಡಬಹುದಾ?
ಎಲ್ಲ ಜಾತಿಯವರು ಲಿಂಗಪೂಜೆ ಮಾಡಬಹುದಾ ಅಂತಂದರೆ, ಲಿಂಗಪೂಜೆ ಮಾಡಲಿಕ್ಕೆ ಯಾವುದೇ ಜಾತಿ, ಧರ್ಮ, ವರ್ಗ, ವರ್ಣ ಯಾವುದೂ ವ್ಯತ್ಯಾಸ ಇಲ್ಲ.
ಯಾರಿಗೆ ಪರಮಾತ್ಮ ಶಿವನನ್ನು ನೋಡುವಂಥ ಹಂಬಲ ಇದೆ, ಯಾರು ಇದೇ ಜನ್ಮದಲ್ಲಿ ಮುಕ್ತಿಯನ್ನು ಪಡೆದುಕೊಳ್ಳಬೇಕು, ಅವರೆಲ್ಲರೂ ಕೂಡ ಲಿಂಗ ಪೂಜೆಯನ್ನು ಮಾಡಬಹುದು. ಜಾತಿ ಅಡ್ಡ ಬರೋದಿಲ್ಲ, ಯಾವುದೇ ಮಡಿ ಮೈಲಿಗೆಗಳು ಅಡ್ಡ ಬರೋದಿಲ್ಲ, ಯಾವುದೇ ಸೂತಕ ಜಾತಕಗಳು ಅಡ್ಡ ಬರೋದಿಲ್ಲ. ಮಡಿ ಮೈಲಿಗೆಯ ಮಾತೇ ಇಲ್ಲ ಇಲ್ಲಿ. ಇಲ್ಲಿ ಭಕ್ತ ಮತ್ತು ಭಗವಂತನ ನೇರ ಸಂಪರ್ಕ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಎಲ್ಲ ಜಾತಿಯವರು ಸಹ ಲಿಂಗ ಪೂಜೆಯನ್ನು ಮಾಡಿಕೊಳ್ಳಬೇಕು. ಬಸವಣ್ಣನವರು ಇಷ್ಟಲಿಂಗವನ್ನು ಕೊಟ್ಟಿದ್ದೇ ಅಸ್ಪೃಶ್ಯರಿಗೆ, ಕಟ್ಟ ಸಮಾಜದ ಕಟ್ಟ ಕಡೆಯ ಜನರಿಗೆ, ಅಮಾಯಕರಿಗೆ, ಶೋಷಿತರಿಗೆ. ಯಾವ ಶೋಷಿತ ವರ್ಗ ಇತ್ತು, ಆಧ್ಯಾತ್ಮಿಕ ಕ್ಷೇತ್ರದಿಂದ ಶೋಷಣೆಯಿಂದ ದೂರ ಇದ್ರಲ್ಲ, ಈ ಆಧ್ಯಾತ್ಮಿಕದಲ್ಲಿ ಅವರಿಗೆ ಪ್ರವೇಶ ಇರಲಿಲ್ವಲ್ಲ, ಅಂಥ ಜನಕ್ಕೆ, ಅಂಥ ಶೋಷಿತ ವರ್ಗಕ್ಕೆ ಬಸವಣ್ಣನವರು ಇಷ್ಟಲಿಂಗವನ್ನು ಕೊಟ್ಟಿದ್ದು. ಆದ್ದರಿಂದ ಇಷ್ಟಲಿಂಗ ಶೋಷಿತರ ಅಸ್ಪೃಶ್ಯರ ಪೂಜಾವಸ್ತು, ಮನುಷ್ಯನ ಕಟ್ಟಕಡೆಯ ಮಾನವನ ಪೂಜಾವಸ್ತು ಇಷ್ಟಲಿಂಗ ಬಸವಣ್ಣನವರು ಅವರಿಗೆ ದಯಪಾಲಿಸಿದ್ದು. ಆದ್ದರಿಂದ ಈ ಜಗತ್ತಿನಲ್ಲಿ ಹುಟ್ಟಿರ್ತಕ್ಕಂಥ ಯಾರು ಬೇಕಾದರೂ ಕೂಡ ಇಷ್ಟಲಿಂಗವನ್ನು ಪೂಜೆ ಮಾಡಬಹುದು, ಶಿವಯೋಗ ಮಾಡಬಹುದು.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.